ಬಾಂಬೆ ಹಾಂ,
ರಕ್ಷಿತಾ ಬಾರಿ ಹುಷಾರು. ಎನ್ನ ಬಾಂಬೆದ ನೇಬರ್ಸ್ ಎಡ್ಡೆ ಪೊನ್ನು ತುಳು ಇಂಚೆನೆ ಇಂಚೆನೆ ಯೂಟ್ಯೂಬರ್ ನಗುಲು ನಮ್ಮ ಕನ್ನಡ ಮಾತಾಡ್ಬೇಕಾ?
ಕನ್ನಡ ಕನ್ನಡ ಕನ್ನಡದಲ್ಲಿ ಮಾತಾಡಿ, ಕನ್ನಡದಲ್ಲಿ ಅಮ್ಮ.
ಅರೆ ಕನ್ನಡ.
ಒಳ್ಳೆ ಗ್ರಾಜುಯೇಟ್ ನೀವೆಲ್ಲ.
ಹಲೋ, ನಾನು ಬಾಂಬೆಯಿಂದ ಬಂದದ್ದು. ಹರ್ಷಿಕನ ಅವರ ನೇಬರ್ಸ್ ನಾನು. ಒಳ್ಳೇದಾಗಬೇಕು ಅವಳಿಗೆ. ಎಲ್ಲ ತುಳು ಕನ್ನಡ ಮಿಕ್ಸ್, ಹಿಂದಿ ಮರಾಠಿ ಎಲ್ಲ ಮಿಕ್ಸ್ ಆಗಿ ಮಾತಾಡಿ ನಮ್ಮ ಕನ್ನಡ ಊರಿನ ಹುಡುಗಿ ಬಂದಿದ್ದಾಳೆ, ನಮಗೆ ತುಂಬ ಖುಷಿ.
Okay, thank you.
ನಮ್ಮ ಊರಿನ ಹುಡುಗಿ ರಕ್ಷಿತಾ, ಅವಳು ತುಂಬ ವಿನ್ ಆದದ್ದು, ಇನ್ನೂ ಅವಳು ಬೆಳೆಯಬೇಕು. ಭಾರಿ ಒಳ್ಳೆ ಹುಡುಗಿ ಅವಳು, ತುಂಬ ಖುಷಿ ಆಯ್ತು ಅವಳು. ನಾವು ಅವಳು ಒಂದ್ಸಲ ಹೊರಗೆ ಹೋಗುವಾಗ ತುಂಬ ಅತ್ತಿದ್ದೇವೆ. ಕೊರಗಜ್ಜನಲ್ಲಿ ಹರಕೆ ಎಲ್ಲ ಹೇಳಿದೆ ನಾನು, ಅವಳು ವಿನ್ನಾಗಿ ಬರ್ಬೇಕು. ತುಂಬ ಖುಷಿ ಆಯ್ತು ಅವಳು ಬಂದದ್ದು. ಭಾರಿ ಒಳ್ಳೆ ಹುಡುಗಿ ನಮಗೆ.
ಏನಂತ ಅದಕ್ಕೆ ಓದಿದ್ರಿ ಕೊರಗಜ್ಜ ಅಂತಲೇ?
ಕೊರಗಜ್ಜನಿಗೆ ನಾನು ಅವಳಿಗೆ ಬಾಜಿಯಲ್ ಅಂತ ಹೇಳ್ತಾರೆ ನಮ್ಮದ್ರಲ್ಲಿ, ಅದು ಅವಳಿಗೆ ಕೊಡ್ತೇನೆ ಹೇಳಿದೆ.
ಹಾಂ
ರಕ್ಷಿತಾ ತುಂಬ ಇಷ್ಟ ನನ್ನ ಮೊಮ್ಮಗಳು. ನಾನು ರಾತ್ರಿ ಹಗಲು ಅವಳನ್ನು ಬಿಡದೆ ನೋಡ್ತಾ ಇದ್ದೇವೆ, ತುಂಬ ಖುಷಿ. ಅದರಲ್ಲಿ ಬಪ್ಪನಾಡು ದೇವರಿಗೆ ಕೂಡ ನಾನು ಹರಕೆ ಹೇಳಿದ್ದೇನೆ. ಹೌದು, ಪಡುಬಿದ್ರಿ ಗಣಪತಿ ದೇವಸ್ಥಾನ ತುಂಬ ಒಳ್ಳೆಯದು, ಬೆಳಿಬೇಕು. ಉಡುಪಿ ಕೃಷ್ಣ ಮಠ, ಅವಳು ಒಳ್ಳೆ ಬೆಳೆಯಬೇಕು ಆ ಹುಡುಗಿ. ಇನ್ನು ಭಾರಿ ಖುಷಿ ಆಯ್ತು ಅವಳು ಇದಾದ. ನನಗೆ ಒಟ್ಟಾರೆ ಸುದೀಪ್ ಸಾರೊಟ್ಟಿಗೆ ಅವಳು ಇರಬೇಕು, ಒಂದು ಕೈಯಲ್ಲಿ ಅವಳು ಇರ್ಬೇಕಂತಿತ್ತು. ಅದು ತುಂಬ ಖುಷಿ ಆಯಿತು.
ಹಾಂ,
ಅದೊಂದು ನನಗೆ ಭಾರಿ ಆಸೆ ಗೆದ್ದಿದ್ದು, ತುಂಬ ಖುಷಿ.
ನಿಮ್ಮ ಹೆಸರಮ್ಮ?
ಉಷಾ ಶೆಟ್ಟಿ ಅಂತ.
ಬಾಂಬೆ
ರಕ್ಷಿತಾ ಬಾರಿ ಹುಷಾರು. ಎನ್ನ ಬಾಂಬೆದ ನೇಬರ್ಸ್ ಎಡ್ಡೆ ಪೊನ್ನು ತುಳು ಇಂಚೆನೆ ಇಂಚೆನೆ ಯೂಟ್ಯೂಬರ್ ನಗುಲು ನಮ್ಮ ಕನ್ನಡ ಮಾತಾಡ್ಬೇಕಾ?
ಕನ್ನಡ ಕನ್ನಡದಲ್ಲಿ ಮಾತಾಡಿ, ಕನ್ನಡದಲ್ಲಿ ಅಮ್ಮ.
ಹಾಂ,
ಅರೆ ಕನ್ನಡ.
ಒಳ್ಳೆ ಗ್ರಾಜುಯೇಟ್ ನೀವೆಲ್ಲ.
ಹಲೋ, ನಾನು ಬಾಂಬೆಯಿಂದ ಬಂದದ್ದು. ಹರ್ಷಿಕನ ಅವರ ನೇಬರ್ಸ್ ನಾನು. ಒಳ್ಳೇದಾಗಬೇಕು ಅವಳಿಗೆ. ಎಲ್ಲ ತುಳು ಕನ್ನಡ ಮಿಕ್ಸ್, ಹಿಂದಿ ಮರಾಠಿ ಎಲ್ಲ ಮಿಕ್ಸ್ ಆಗಿ ಮಾತಾಡಿ ನಮ್ಮ ಕನ್ನಡ ಊರಿನ ಹುಡುಗಿ ಬಂದಿದ್ದಾಳೆ, ನಮಗೆ ತುಂಬ ಖುಷಿ.
Okay, thank you.
ನಮ್ಮ ಊರಿನ ಹುಡುಗಿ ರಕ್ಷಿತಾ, ಅವಳು ತುಂಬ ವಿನ್ ಆದದ್ದು, ಇನ್ನೂ ಅವಳು ಬೆಳೆಯಬೇಕು. ಭಾರಿ ಒಳ್ಳೆ ಹುಡುಗಿ ಅವಳು, ತುಂಬ ಖುಷಿ ಆಯ್ತು ಅವಳು. ನಾವು ಅವಳು ಒಂದ್ಸಲ ಹೊರಗೆ ಹೋಗುವಾಗ ತುಂಬ ಅತ್ತಿದ್ದೇವೆ. ಕೊರಗಜ್ಜನಲ್ಲಿ ಹರಕೆ ಎಲ್ಲ ಹೇಳಿದೆ ನಾನು, ಅವಳು ವಿನ್ನಾಗಿ ಬರ್ಬೇಕು. ತುಂಬ ಖುಷಿ ಆಯ್ತು ಅವಳು ಬಂದದ್ದು. ಭಾರಿ ಒಳ್ಳೆ ಹುಡುಗಿ ನಮಗೆ.
ಏನಂತ ಅದಕ್ಕೆ ಓದಿದ್ರಿ ಕೊರಗಜ್ಜ ಅಂತಲೇ?
ಕೊರಗಜ್ಜನಿಗೆ ನಾನು ಅವಳಿಗೆ ಬಾಜಿಯಲ್ ಅಂತ ಹೇಳ್ತಾರೆ ನಮ್ಮದ್ರಲ್ಲಿ, ಅದು ಅವಳಿಗೆ ಕೊಡ್ತೇನೆ ಹೇಳಿದೆ.
ಹಾಂ
ರಕ್ಷಿತಾ ತುಂಬ ಇಷ್ಟ ನನ್ನ ಮೊಮ್ಮಗಳು. ನಾನು ರಾತ್ರಿ ಹಗಲು ಅವಳನ್ನು ಬಿಡದೆ ನೋಡ್ತಾ ಇದ್ದೇವೆ, ತುಂಬ ಖುಷಿ. ಅದರಲ್ಲಿ ಬಪ್ಪನಾಡು ದೇವರಿಗೆ ಕೂಡ ನಾನು ಹರಕೆ ಹೇಳಿದ್ದೇನೆ. ಹೌದು, ಪಡುಬಿದ್ರಿ ಗಣಪತಿ ದೇವಸ್ಥಾನ ತುಂಬ ಒಳ್ಳೆಯದು, ಬೆಳಿಬೇಕು. ಉಡುಪಿ ಕೃಷ್ಣ ಮಠ, ಅವಳು ಒಳ್ಳೆ ಬೆಳೆಯಬೇಕು ಆ ಹುಡುಗಿ. ಇನ್ನು ಭಾರಿ ಖುಷಿ ಆಯ್ತು ಅವಳು ಇದಾದ. ನನಗೆ ಒಟ್ಟಾರೆ ಸುದೀಪ್ ಸಾರೊಟ್ಟಿಗೆ ಅವಳು ಇರಬೇಕು, ಒಂದು ಕೈಯಲ್ಲಿ ಅವಳು ಇರ್ಬೇಕಂತಿತ್ತು. ಅದು ತುಂಬ ಖುಷಿ ಆಯಿತು.
ಹಾಂ,
ಅದೊಂದು ನನಗೆ ಭಾರಿ ಆಸೆ ಗೆದ್ದಿದ್ದು, ತುಂಬ ಖುಷಿ.
ನಿಮ್ಮ ಹೆಸರಮ್ಮ?
ಉಷಾ ಶೆಟ್ಟಿ ಅಂತ.